ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕಡಿಮೆ ಮಳೆ ಬೀಳುವ ತಿಂಗಳು ಯಾವುದು? A January, B March, C May, D November. ಉತ್ತರ ಎ ಜನವರಿ. ಎರಡನೇ ಪ್ರಶ್ನೆ, ದೀಪಾವಳಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸಲು ಯಾವ ಎಣ್ಣೆಯನ್ನು ಬಳಸಲಾಗುತ್ತದೆ? ಎ ಜೋಳ, ಬಿ ಸಾಸಿವೆ, ಸಿ ನೆಲಗಡಲೆ, ಡಿ ತೆಂಗಿನಕಾಯಿ. ಉತ್ತರ ಬಿ ಸಾಸಿವೆ. ಮೂರನೇ ಪ್ರಶ್ನೆ, ಕಲ್ಲಂಗಡಿಯೊಂದಿಗೆ ಯಾವ ಪಾನೀಯವನ್ನು ಸೇವಿಸಬಾರದು? ಎ ಬಿಸಿನೀರು, ಬಿ ನಿಂಬೆ ರಸ, ಸಿ ತೆಂಗಿನ ನೀರು, ಡಿ ಹಾಲು. ಉತ್ತರ ಡಿ ಹಾಲು. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಕಣ್ಣುಗಳಿಗೆ ಒಳ್ಳೆಯದು? ಎ ಪೇರಳೆ, ಬಿ ದ್ರಾಕ್ಷಿಗಳು, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಐದನೇ ಪ್ರಶ್ನೆ, ಯಾವ ತರಕಾರಿ ಹೆಚ್ಚು ಪ್ರೋಟೀನ್ ಅನ್ನು ಹೊಂದಿದೆ? ಎ ಪಾಲಕ್, ಬಿ ಆಲೂಗಡ್ಡೆ, ಸಿ ಟೊಮಾಟೊ, ಡಿ ಈರುಳ್ಳಿ. ಉತ್ತರ ಎ ಪಾಲಕ್. ಆರನೇ ಪ್ರಶ್ನೆ, ಅತಿಯಾಗಿ ಟೀ ಕುಡಿಯುವುದರಿಂದ ಉಂಟಾಗುವ ಕಾಯಿಲೆ ಯಾವುದು? ಎ ಉಬ್ಬಸ, ಬಿ ಹೃದಯ ರೋಗ, ಸಿ ಶುಗರ್ ಕಾಯಿಲೆ, ಡಿ ಬಿಪಿ. ಉತ್ತರ ಬಿ ಹೃದಯ ರೋಗ. ಏಳನೇ ಪ್ರಶ್ನೆ, ಯಾವ ಜೀವಿಯ ವಾಂತಿಯಿಂದ ಸುಗಂಧ ದ್ರವ್ಯ ತಯಾರಾಗುತ್ತದೆ ಅಥವಾ ತಯಾರಿಸುತ್ತಾರೆ? ಎ ಜಿಂಕೆ, ಬಿ ತಿಮಿಂಗ್ಲ, ಸಿ ಕುದುರೆ, ಡಿ ಒಂಟೆ. ಉತ್ತರ ಬಿ ತಿಮಿಂಗ್ಲ. ಎಂಟನೇ ಪ್ರಶ್ನೆ, ಯಾವ ಹಣ್ಣನ್ನು ಬಡವರ ಕಿತ್ತಾಳೆ ಹಣ್ಣು ಎಂದು ಕರೆಯುತ್ತಾರೆ? ಎ ಆಲೂಗಡ್ಡೆ, ಬಿ ಟೊಮಾಟೊ, ಸಿ ಬದನೆಕಾಯಿ, ಡಿ ಈರುಳ್ಳಿ. ಉತ್ತರ ಬಿ ಟೊಮಾಟೊ. ಒಂಬತ್ತನೇ ಪ್ರಶ್ನೆ, ಮಳೆ ನೀರಿನಲ್ಲಿರುವ ವಿಟಮಿನ್ ಯಾವುದು? A vitamin A, B vitamin B, C vitamin C, D vitamin B twelve. ಉತ್ತರ ಡಿ ಬಿ ಟ್ವೆಲ್ವ್ ವಿಟಮಿನ್. ಹತ್ತನೇ ಪ್ರಶ್ನೆ, ಯಾವ ಜೀವಿ ನಲವತ್ತೈದು ನಿಮಿಷ ಮುಂಚಿತವಾಗಿ ಬೆಳಕನ್ನು ನೋಡಬಲ್ಲದು? ಎ ಮೇಕೆ, ಬಿ ಕೋಳಿ, ಸಿ ಕಾಗೆ, ಡಿ ಹಸು.
ಉತ್ತರ ಬಿ ಕೋಳಿ. ಹನ್ನೊಂದನೇ ಪ್ರಶ್ನೆ, ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದ ಆಹಾರ ತಿಂದರೆ ಯಾವ ರೋಗ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಹೊಟ್ಟೆ ನೋವು, ಸಿ ಮಧುಮೇಹ, ಡಿ ಕಿಡ್ನಿ ಸಮಸ್ಯೆಗಳು. ಉತ್ತರ ಎ ಹೃದಯಾಘಾತ. ಹನ್ನೆರಡನೇ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಸಪೋಟ, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. ಹದಿಮೂರನೇ ಪ್ರಶ್ನೆ, ದೀಪಾವಳಿ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? A Sanskrit, C Tamil, C Hindi, D Bengali. ಉತ್ತರ ಎ ಸಂಸ್ಕೃತ. ಹದಿನಾಲ್ಕನೇ ಪ್ರಶ್ನೆ, ಯಾವ ದೇಶದ ಜನರು ಹಾವುಗಳನ್ನು ತಿನ್ನುತ್ತಾರೆ? A Bharat, B China, C Russia, D America. ಉತ್ತರ ಬಿ ಚೀನಾ. ಹದಿನೈದನೇ ಪ್ರಶ್ನೆ, ಜಗತ್ತಿನ ಅತ್ಯಂತ ದುಬಾರಿ ರಕ್ತ ಹೊಂದಿರುವ ಜೀವಿ ಯಾವುದು? ಎ ಏಡಿ, ಬಿ ಮೀನು, ಸಿ ಮೇಕೆ, ಡಿ ಬಾವಲಿ. ಉತ್ತರ ಎ ಏಡಿ.
ವಿಶ್ವದ ಯಾವ ದೇಶವು ಹೆಚ್ಚು ಬುದ್ಧಿವಂತ ಜನರನ್ನು ಹೊಂದಿದೆ? A America, B Australia, C Japan, D Dakshina Korea. ಉತ್ತರ ಡಿ ದಕ್ಷಿಣ ಕೊರಿಯಾ. ಭಾರತದ ಅತ್ಯಂತ ಬುದ್ಧಿವಂತ ರಾಜ್ಯ ಯಾವುದು? A Kerala, B Andhra Pradesh, C Assam, D Gujarat. ಉತ್ತರ ಎ ಕೇರಳ. ದೇಹದ ತೂಕ ಹಠಾತ್ ನಷ್ಟವು ಯಾವ ಪ್ರಮುಖ ಕಾಯಿಲೆಯ ಸಂಕೇತವಾಗಿದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಯಕೃತ್ತಿನ ಹಾನಿ, ಡಿ ಕಿಡ್ನಿ ಹಾನಿ. ಉತ್ತರ ಎ ಮಧುಮೇಹ. ಯಾವ ಪ್ರಾಣಿಯು ತನ್ನ ಜೀವನದ ತೊಂಬತ್ತು ಪರ್ಸೆಂಟ್ ರಷ್ಟು ನಿದ್ದೆ ಮಾಡುತ್ತದೆ? ಎ ಊಸರವಳ್ಳಿ, ಬಿ ಮೊಸಳೆ, ಸಿ ನವಿಲು, ಡಿ ಕೋಲ. ಉತ್ತರ ಡಿ ಕೋಲ. ವಿಶ್ವದ ನಂಬರ್ ಟು ವಿದ್ಯಾವಂತ ದೇಶ ಯಾವುದು? A America, B Canada, C Japan, D Dakshina Korea.
ಉತ್ತರ ಬಿ ಕೆನಡಾ. ಯಾವ ಮೀನುಗಳಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚು? ಎ ಹಿಲ್ಸಾ ಮೀನು, ಬಿ ಟಿಲಾಪಿಯ ಮೀನು, ಸಿ ಸೀಗಡಿ ಮೀನು, ಡಿ ಸಾಲ್ಮನ್ ಮೀನು. ಉತ್ತರ ಬಿ ಟಿಲಾಪಿಯ ಮೀನು. ಯಾವ ವಿಟಮಿನ್ ಕೊರತೆಯು ಆಗಾಗ ಶೀತಕ್ಕೆ ಕಾರಣವಾಗುತ್ತದೆ? A vitamin D, B vitamin C, C vitamin E, D vitamin B. ಉತ್ತರ ಬಿ ಅಥವಾ ಡಿ, ವಿಟಮಿನ್ ಸಿ ಅಥವಾ ವಿಟಮಿನ್ ಬಿ. ನಿಯಮಿತವಾಗಿ ಯಾವ ಹಣ್ಣನ್ನು ತಿನ್ನುವುದರಿಂದ ದೇಹದಲ್ಲಿ ಮಧುಮೇಹ ಬರುವುದಿಲ್ಲ? ಎ ಸೇಬು, ಬಿ ಚೆರ್ರಿ, ಸಿ ಕಿತ್ತಾಳೆ, ಡಿ ಸ್ಟ್ರಾಬೆರಿ. ಉತ್ತರ ಮೇಲಿನ ಎಲ್ಲವೂ. ಮೂತ್ರಪಿಂಡವನ್ನು ದೀರ್ಘಕಾಲ ಹಿಡಿದಿಟ್ಟುಕೊಂಡರೆ ದೇಹಕ್ಕೆ ಏನಾಗುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಯಕೃತ್ತಿನ ರೋಗ, ಡಿ ಮೂತ್ರಪಿಂಡ ಕಲ್ಲುಗಳು. ಉತ್ತರ ಡಿ ಮೂತ್ರಪಿಂಡದ ಕಲ್ಲುಗಳು. ಯಾವ ಹಣ್ಣನ್ನು ನಿಯಮಿತವಾಗಿ ತಿನ್ನುವುದರಿಂದ ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ? ಎ ಬಾಳೆಹಣ್ಣು, ಬಿ ಸ್ಟ್ರಾಬೆರಿ, ಸಿ ಸೇಬು, ಡಿ ಖರ್ಜೂರ. ಉತ್ತರ ಬಿ ಸ್ಟ್ರಾಬೆರಿ. ಯಾವ ದಿನ ಹುಟ್ಟಿದ ಗಂಡು ಮಕ್ಕಳು ತುಂಬಾ ಅದೃಷ್ಟವಂತರು? ಎ ಭಾನುವಾರ, ಬಿ ಮಂಗಳವಾರ, ಸಿ ಬುಧವಾರ, ಡಿ ಶನಿವಾರ. ಉತ್ತರ ಎ ಭಾನುವಾರ. ಒಮ್ಮೆ ಕುದಿಸಿದ ಚಹಾ ಮತ್ತೆ ಮತ್ತೆ ಕುದಿಸಿದರೆ ಯಾವ ಕಾಯಿಲೆ? ಎ ಮೂತ್ರಪಿಂಡದ ಕಲ್ಲುಗಳು, ಬಿ ಯಕೃತ್ತಿನ ಹಾನಿ, ಸಿ ಮಧುಮೇಹ, ಡಿ ಕ್ಯಾನ್ಸರ್. ಉತ್ತರ ಡಿ ಕ್ಯಾನ್ಸರ್. ಯಾವ ಹಣ್ಣಿನ ರಸವು ಕೊಳಕು ಬಟ್ಟೆಗಳ ಮೇಲಿನ ಕಲೆಗಳನ್ನು ಸ್ವಚ್ಛಗೊಳಿಸುತ್ತದೆ? ಎ ಅನಾನಸ್, ಬಿ ನಿಂಬೆ, ಸಿ ದ್ರಾಕ್ಷಿ ಹಣ್ಣು, ಡಿ ಕಿತ್ತಾಳೆ. ಉತ್ತರ ಬಿ ನಿಂಬೆ. ಪ್ರತಿದಿನ ಯಾವುದು ತಿನ್ನುವುದರಿಂದ ಹೃದಯಾಘಾತದ ಅಪಾಯ ಕಡಿಮೆಯಾಗುತ್ತದೆ? ಎ ಬಾಳೆಹಣ್ಣು, ಬಿ ಮೊಟ್ಟೆ, ಸಿ ಸೇಬು, ಡಿ ಕಿತ್ತಾಳೆ. ಉತ್ತರ ಬಿ ಮೊಟ್ಟೆ. ಭಾರತದ ಅತ್ಯಂತ ಸುಂದರವಾದ ರಾಜ್ಯ ಯಾವುದು? A Gujarat, B Andhra Pradesh, C Assam, D Kerala.
ಉತ್ತರ ಡಿ ಕೇರಳ. ದೇಹದ ಚರ್ಮದ ಕಾಯಿಲೆ ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಕ್ಯಾರೆಟ್, ಬಿ ಕುಂಬಳಕಾಯಿ, ಸಿ ಮಾವಿನ ಹಣ್ಣು, ಡಿ ಟೊಮೆಟೊ. ಉತ್ತರ ಮೇಲಿನ ಎಲ್ಲವೂ. ನಾಯಿಗಳು ಯಾವ ಬಣ್ಣಕ್ಕೆ ಹೆದರುತ್ತವೆ? ಎ ಕಿತ್ತಳೆ, ಬಿ ನೀಲಿ, ಸಿ ಕೆಂಪು, ಡಿ ಕಪ್ಪು. ಉತ್ತರ ಬಿ ನೀಲಿ. ಯಾವ ರಾಜ್ಯವನ್ನು ಭಾರತದ ಸೌಂದರ್ಯ ಎಂದು ಕರೆಯಲಾಗುತ್ತದೆ? A Gujarat, B Kerala, C Assam, D Goa. ಉತ್ತರ ಬಿ ಕೇರಳ. ವಯಸ್ಸಾಗದಂತೆ ಯೌವನವಾಗಿರಲು ಯಾವ ಹಣ್ಣನ್ನು ಹೆಚ್ಚಾಗಿ ತಿನ್ನಬೇಕು? ಎ ಕಿತ್ತಳೆ, ಬಿ ಸ್ಟ್ರಾಬೆರಿ, ಸಿ ಕಲ್ಲಂಗಡಿ, ಡಿ ಬಾಳೆಹಣ್ಣು. ಉತ್ತರ ಬಿ ಸ್ಟ್ರಾಬೆರಿ. ಮಾನವರು ಎಲ್ಲ ಬಣ್ಣಗಳಿಗಿಂತ ಯಾವ ಬಣ್ಣವನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ? ಎ ಹಸಿರು, ಬಿ ಕಪ್ಪು, ಸಿ ಬಿಳಿ, ಡಿ ಕೆಂಪು. ಉತ್ತರ ಎ ಹಸಿರು.